ಮಹಾತ್ಮರ ಬದುಕು ಹೆಂಗಿರ್ತೈತಿ ಅಂದರೆ, ಅಲ್ಲಮ ಪ್ರಭುದೇವರು ಒಂದು ವಚನವನ್ನು ಹೇಳ್ತಾರೆ. ಅಲ್ಲಮ ಪ್ರಭುದೇವರು ಬೆಡಗಿನ ವಚನಗಳು ಅಂತದಾವು. ಬೆನ್ನೆಯ ಕಂದಲ ಕರಗಲಿತ್ತಡೆ ಪಾತ್ರೆ ಕರಿಗಿತ್ತು ಬೆನ್ನೆ ಉಳಿಯುತ್ತು ಗುಹೇಶ್ವರ ಅಂತ ಹೇಳ್ತಾರೆ. ಏನು ಇದರ ತಾತ್ಪರ್ಯ, ಇದರ ಅರ್ಥ ಏನು? ನೀವೆಲ್ಲ ಸಾಮಾನ್ಯವಾಗಿ ಎಲ್ಲ ರೈತರದಿರಿ. ನೀವೆಲ್ಲ ರೈತರಿದ್ದಂಥವ್ರು ಬಹಳ ಚಂದ ಬೆನ್ನಿಯನ್ನು ತೆಗೆದಿರ್ತೀರಿ. ಒಂದು ಬೋಗಾಣಿಯೊಳಗೆ ಹಾಕಿ ಕಾಯಿಸ್ಲಿಕ್ಕತ್ರಿ ಅಂತಂದ್ರೆ ಅಲ್ಲಿ ಬೆನ್ನಿ ಕರಗಿ ತುಪ್ಪ ಆಗ್ತೈತಿ, ಹೌದಲ್ಲ? ಆದರೆ ಇಲ್ಲಿ ಪ್ರಭುದೇವರು ಏನು ಹೇಳ್ತಾರಂದ್ರ, ಅಲ್ಲಿ ಬೆನ್ನಿ ಕರಗಂಗಿಲ್ಲ, ಪಾತ್ರೆ ಕರಗ್ತೈತಿ ಅಂತ ಹೇಳಿದ್ರು ಅವರು. ಯಾವ ಪಾತ್ರೆ ಕರಗ್ತೈತಿ ಅಂದ್ರೆ, ಇಲ್ಲಿ ಏನು ಮಹಾತ್ಮರಾಗಿರುವಂತಹ ವೀರೇಶ್ವರ ಶರಣರು, ವೀರೇಶ್ವರ ಶಿವಾಚಾರ್ಯ ಇದ್ರಲ್ಲ, ಅವರ ಭೌತಿಕವಾಗಿರುವಂತಹ ಶರೀರ ಇಲ್ಲ, ಅವರು ಮಾಡಿರುವಂತಹ ತಪಸ್ಸೇನೈತಲ್ಲ ಅದು ಬೆನ್ನಿಯ ರೂಪದೊಳಗೆ ಇವತ್ತು ಇರ್ತೈತಿ, ನಾಳೆ ಇರ್ತೈತಿ, ಅದು ಮುಂದೆಯೂ ಉಳಿತೈತಿ ಅನ್ನುವಂತಹದ್ದನ್ನು ನಾವು ತಿಳ್ಕೊಳ್ಬೇಕು. ಅಂತಹ ಮಹಾಪೂಜ್ಯರ ಪುಣ್ಯ ಸ್ಮರಣೋತ್ಸವದೊಳಗೆ ನಾವೆಲ್ಲ ಪಾಲ್ಗೊಂಡಿದ್ದೇವೆ.